ಇತ್ತೀಚೆಗಷ್ಟೇ ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ಈ ಖಾತಾ ಗೋಲ್ಮಾಲ್ ವರದಿಯಾಗಿದ್ದ ಬೆನ್ನಿಗೆ ಮತ್ತೊಂದು ಅತಿದೊಡ್ಡ ಗೋಲ್ಮಾಲ್ ಪ್ರಕರಣವೊಂದು ಬೆಳಕಿಗೆ ಬರ್ತಾ ಇದೆ. ಪ್ರಮುಖವಾಗಿ ಜೇವರ್ಗಿ ಪುರಸಭೆಯಲ್ಲೂ ಕೂಡ ಖಾತಾ ಗೋಲ್ಮಾಲ್ ಆಗಿದ್ದು 100ಕ್ಕೂ ಹೆಚ್ಚು ಜನರ ಮೇಲೆ ಎಫ್ಐಆರ್ ದಾಖಲಾಗಿದೆಯಂತೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಜಮೀನು, ನಿವೇಶನ ಹಾಗೂ ಕಮರ್ಷಿಯಲ್ ಅಂಗಡಿಗಳ ಖಾತಾ ನಕಲಿ ತಡೆಗೆ ರಾಜ್ಯ ಸರ್ಕಾರ ಹಲವು ಕಠಿಣ ನಿಯಮಗಳನ್ನು ಜಾರಿಗೆ ತರ್ತಾ ಇದೆ. ಹೀಗಾಗಿ ಜೀವರ್ಗಿ ಪಟ್ಟಣದ ಶಾಂತಿನಗರದ ಇಸ್ಮಾಯಿಲ್ ಎಂಬುವವರು ತಮ್ಮ ನಿವೇಶನದ ಖಾತಾ ನೀಡಲು ಜೀವರ್ಗಿ ಪುರಸಭೆಗೆ ಅರ್ಜಿ ಸಲ್ಲಿಸಿದ್ರು. ಆದರೆ 2016ರ ಸರ್ಕಾರದ ಸುತ್ತೋಲೆ ಪ್ರಕಾರ ಎನ್ಎ ನಿವೇಶನ ಇಲ್ಲದ ಖಾತಾ ಕೊಡಲು ಬರಲ್ಲ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಅದಾದ ಬಳಿಕ ಜೀವರ್ಗಿ ಸಬ್ ರಿಜಿಸ್ಟರ್ ಕಚೇರಿಗೆ ಕಳೆದ 2 ತಿಂಗಳಲ್ಲಿ ನೋಂದಣಿಯಾದ ನಿವೇಶನದ ದಾಖಲೆಗಳನ್ನು RTO ಮೂಲಕ ಅರ್ಜಿ ಸಲ್ಲಿಸಿದಾಗ 9 ನಕಲಿ ಖಾತಾ ದಾಖಲೆಗಳು ಪತ್ತೆಯಾಗಿವೆ.
ನಾನು ನೇರವಾಗಿ ಏನದ ನನ್ನ ಸಬ್ ರಿಜಿಸ್ಟ್ರಾರ್ ಅವ್ರ ಹತ್ರ ಹೋದೆ. ಅಲ್ಲಿ 2021ರಿಂದ 2024ವರೆಗೆ ಆಗಿರೋ ರಿಜಿಸ್ಟರ್ಡ್ ಕಾಪೀಸ್ ನಾನು ಕೊಡಲಿಕ್ಕೆ ನಾನು ರಿಕ್ವೆಸ್ಟ್ ಮಾಡಿದಾಗ ಅವರು ಅಷ್ಟೆಲ್ಲ ಕೊಡೋಕ್ಕಾಗಲ್ಲ, 42,000 ಖಾತಾ ಏನಾದ್ರು ರಿಜಿಸ್ಟರ್ ಆಗಿದೆ, ಅದುದರಿಂದ ನಿಮಗೆ 1 ಅಥವಾ 2 ತಿಂಗಳದ್ದು ನಾನು ಕೊಡಬಲ್ಲೆ ಅಂತ ಅವ್ರು ಹೇಳಿದ್ರು. ಅದಾದಮೇಲೆ ನಾನು ಅದೇ ಕೊಡಿರಿ ಅಂದಮೇಲೆ ಕೇಳಿದಾಗ ಅದು ಅದರಲ್ಲಿ 15 ಅವ್ರು ಕೊಟ್ಟರು. ಅದ್ರಾಗ ನಾನು ಕಂಪ್ಯಾರಿಸನ್ ಮಾಡಿದಾಗ 15 ಒಳಗೆ 9 ಖಾತಾ ನಕಲು ಅನ್ನೋದು ನಕಲಿ, ಅದರಲ್ಲಿ ಇಲ್ಲೇ ಇಲ್ಲ, ಈ ಆಸ್ತಿಯಲ್ಲಿ ಇಲ್ಲೇ ಇಲ್ಲ ಅಂದ್ರೂ ಖಾತಾ ನಕಲು ಇಶ್ಯೂ ಆಗಿ ರಿಜಿಸ್ಟ್ರು ಆಗಿ.
ಇನ್ನು ಮೊಹಮ್ಮದ್ ಇಸ್ಮಾಯಿಲ್ ಕಲಬುರಗಿ ಜಿಲ್ಲಾಧಿಕಾರಿ ಫೌಜಿಯಾ ತರನುಮ್ಗೆ ದೂರು ಸಲ್ಲಿಸಿದ್ದಾರೆ. ದೂರಿನ ಬಳಿಕ.